ಡಿಸೆಂಬರ್ ತಿಂಗಳು ಶುರುವಾದ್ರೆ ಸಾಕು ಹಂಪಿ ಆನೆಗುಂದಿ ಭಾಗದಲ್ಲಿ ವಿದೇಶಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗುತ್ತೆ. ಆದ್ರೆ ಕಳೆದ ಕೆಲ ದಿನಗಳಿಂದ ಹಿಂದೆ ನಡೆದ ಅದೊಂದು ಘಟನೆಯಿಂದಾಗಿ ಇಲ್ಲಿಗೆ ಪ್ರವಾಸಿಗರು ಬರೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದು, ಇದರಿಂದಾಗಿ ಪ್ರವಾಸೋದ್ಯಮಕ್ಕೆ ಭಾರಿ ಪೆಟ್ಟು ಬಿದ್ದಿದೆ. ಯಾಕೆ ಅಂತ ಹೇಳ್ತೀವಿ ಈ ವರದಿ.
ಹಂಪಿ ವಿಜಯನಗರ ಸಾಮ್ರಾಜ್ಯದ ಗತವೈಭವ ಸಾರುವ ತಾಣ, ವಿಶ್ವ ಪಾರಂಪರಿಕ ಸ್ಥಳ. ಗಂಗಾವತಿಯ ಆನೆಗೊಂದಿ ಅಂಜನಾದ್ರಿ ಭಾಗದ ಜನರ ಬದುಕಿಗೆ ಹಂಪಿ ಪ್ರವಾಸೋದ್ಯಮವೇ ಜೀವಾಳ. ಆದರೆ ಕಾಮುಕರ ಅಟ್ಟಹಾಸದ ಬಳಿಕ ಇಡೀ ಹಂಪಿ ಪ್ರವಾಸೋದ್ಯಮವೇ ನೆಲಕಚ್ಚಿದೆ. ಅಕ್ರಮ ರೆಸಾರ್ಟ್ಗಳ ಪವರ್ ಕಟ್, homestay ಮಾಲೀಕರು ಕಂಗಾಲು. ನಿಜ, ಗಂಗಾವತಿ ಗ್ಯಾಂಗ್ ರೇಪ್ ಹಂಪಿ ಪ್ರವಾಸೋದ್ಯಮಕ್ಕೆ ಭಾರೀ ಹೊಡೆತ ಕೊಟ್ಟಿದೆ. ವಿದೇಶಿ ಪ್ರವಾಸಿಗರಿಗೆ ಕಡಿಮೆ ಬೆಲೆಯಲ್ಲಿ ಊಟ ವಸತಿ ನೀಡಿ ಆತಿಥ್ಯ ನೀಡ್ತಾ ಬಂದಿದ್ದ ಹೋಮ್ ಸ್ಟೇಗಳು, ಸಣ್ಣ ಸಣ್ಣ ರೆಸಾರ್ಟ್ಗಳು ಬಾಗಿಲು ಹಾಕ್ತಿವೆ. ಗ್ಯಾಂಗ್ ರೇಪ್ ಬಳಿಕ ಅಕ್ರಮ ರೆಸಾರ್ಟ್ಗಳ ಮೇಲೆ ಜಿಲ್ಲಾಡಳಿತ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಿದೆ. ಈಗಾಗಲೇ 60ಕ್ಕೂ ಹೆಚ್ಚು ರೆಸಾರ್ಟ್ಗಳ ಪವರ್ ಕಟ್ ಮಾಡಿಸಿದ್ದಾರೆ. ವಿದ್ಯುತ್ ಇಲ್ಲದ ಕಾರಣ 60ಕ್ಕೂ ಹೆಚ್ಚು resort ಮಾಲೀಕರು ಬೀದಿಗೆ ಬರೋ ಆತಂಕದಲ್ಲಿದ್ದಾರೆ.
ಬಟ್ ಅಫ್ಕೋರ್ಸ್ ಸ್ಟೇ ಅಲ್ಲಿದ್ದವ್ರು ಮಾತ್ರ ಓಪನ್ ಮಾಡಿದ್ವಿ ಇಷ್ಟು ದಿನ. ಮೊನ್ನೆ ಜಿಲ್ಲಾಡಳಿತದಿಂದ ಮೀಟಿಂಗ್ ನಡೆದಿತ್ತು. ಮೊನ್ನೆ DSP ಸಾಹೇಬರು ಮೀಟಿಂಗ್ ನಡೆಸಿದ್ರು, SP ಸಾಹೇಬರು ಮೀಟಿಂಗ್ ನಡೆಸಿದ್ರು, ನೋಟಿಫಿಕೇಶನ್ ಕೊಟ್ಟರು.
ಸರ್, ನಿನ್ನೆಲ್ಲ ಏನು ಮಾಡಿದ್ದಾರೆ ಸರ್? ನಿನ್ನೆ ಎಲ್ಲ ಏನು ಮಾಡಿದ್ದಾರೆ ಏನು ಅಂತ?
ನಿನ್ನೆ ಎಲ್ಲ ಬಂದು ಬಂದ್ ಮಾಡಿಸಿ ಪವರ್ ಕಟ್ಟಿಂಗ್, ಇದು ಕರೆಂಟ್ ಕಟ್ ಮಾಡಿದ್ದಾರೆ.
ಎಲ್ಲ ಕುಟುಂಬಗಳಿಗೂ ಉದ್ಯೋಗ ಕಳೆದುಕೊಳ್ಳುವ ಭೀತಿ ಎದುರಾಗಿದೆ. ಹೀಗಾಗಿ ಜಿಲ್ಲಾಡಳಿತ ನಮಗೆ ಪರವಾನಗಿ ನೀಡಲಿ, ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಿ ನಾವು ವ್ಯಾಪಾರ ಮಾಡ್ತೀವಿ ಅಂತ ಬೇಡಿಕೊಳ್ಳುತ್ತಿದ್ದಾರೆ.
ಪವರ್ ಕಟ್ ಮಾಡಿದ್ದಾರೆ ನಿನ್ನೆ. ಟೂರಿಸ್ಟು ಕೆಲವು ಇಜ್ರಾಯಲ್ ಅವರು ಇವರು ಅಲ್ಲಿ ಒಂದೊಂದು ರೂಮ್ನಲ್ಲಿ ಎರಡೆರಡು ರೂಮ್ನಲ್ಲಿ ಇದ್ದರು. ಅವ್ರನ್ನ ಹೊರಗಡೆ ಶಿಫ್ಟ್ ಮಾಡಿ ಕರೆಂಟ್ ಕಟ್ ಮಾಡಿದ್ದಾರೆ. ಎಲ್ಲ ತಹಸೀಲ್ದಾರರು, CPI ಸಾಬ್ರು, ಅರಣ್ಯ ಇಲಾಖೆದವರು, ಜೆಸ್ಕಾಮ್ದವರು ಎಲ್ಲರೂ ಬಂದಿದ್ದರು. ಆದರೆ ಮುಂದೆ ಏನಂದರೆ ನಮ್ಮ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರು ಇವತ್ತು ಬೀದಿಗೆ ಬಿದ್ದಿದ್ದಾರೆ.
ಕಾಮುಕರ ಅಟ್ಟಹಾಸ ಎಷ್ಟೆಲ್ಲ ಸಮಸ್ಯೆಗಳಿಗೆ ಕಾರಣವಾಗಿದೆ ನೋಡಿ. ಸದ್ಯ ಜಿಲ್ಲಾಡಳಿತ ಹಾಗೂ ಹಂಪಿ ಪ್ರಾಧಿಕಾರದ ಅಧಿಕಾರಿಗಳು ಈ ಸಮಸ್ಯೆಗೊಂದು ಪರಿಹಾರ ನೀಡಬೇಕಿದೆ. ಈರಯ್ಯ ಹಿರೇಮಠ, Republic Kannada.
ಡಿಸೆಂಬರ್ ತಿಂಗಳು ಶುರುವಾದ್ರೆ ಸಾಕು ಹಂಪಿ ಆನೆಗುಂದಿ ಭಾಗದಲ್ಲಿ ವಿದೇಶಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗುತ್ತೆ. ಆದ್ರೆ ಕಳೆದ ಕೆಲ ದಿನಗಳಿಂದ ಹಿಂದೆ ನಡೆದ ಅದೊಂದು ಘಟನೆಯಿಂದಾಗಿ ಇಲ್ಲಿಗೆ ಪ್ರವಾಸಿಗರು ಬರೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದು, ಇದರಿಂದಾಗಿ ಪ್ರವಾಸೋದ್ಯಮಕ್ಕೆ ಭಾರಿ ಪೆಟ್ಟು ಬಿದ್ದಿದೆ. ಯಾಕೆ ಅಂತ ಹೇಳ್ತೀವಿ ಈ ವರದಿ.
ಹಂಪಿ ವಿಜಯನಗರ ಸಾಮ್ರಾಜ್ಯದ ಗತವೈಭವ ಸಾರುವ ತಾಣ, ವಿಶ್ವ ಪಾರಂಪರಿಕ ಸ್ಥಳ. ಗಂಗಾವತಿಯ ಆನೆಗೊಂದಿ ಅಂಜನಾದ್ರಿ ಭಾಗದ ಜನರ ಬದುಕಿಗೆ ಹಂಪಿ ಪ್ರವಾಸೋದ್ಯಮವೇ ಜೀವಾಳ. ಆದರೆ ಕಾಮುಕರ ಅಟ್ಟಹಾಸದ ಬಳಿಕ ಇಡೀ ಹಂಪಿ ಪ್ರವಾಸೋದ್ಯಮವೇ ನೆಲಕಚ್ಚಿದೆ. ಅಕ್ರಮ ರೆಸಾರ್ಟ್ಗಳ ಪವರ್ ಕಟ್, homestay ಮಾಲೀಕರು ಕಂಗಾಲು. ನಿಜ, ಗಂಗಾವತಿ ಗ್ಯಾಂಗ್ ರೇಪ್ ಹಂಪಿ ಪ್ರವಾಸೋದ್ಯಮಕ್ಕೆ ಭಾರೀ ಹೊಡೆತ ಕೊಟ್ಟಿದೆ. ವಿದೇಶಿ ಪ್ರವಾಸಿಗರಿಗೆ ಕಡಿಮೆ ಬೆಲೆಯಲ್ಲಿ ಊಟ ವಸತಿ ನೀಡಿ ಆತಿಥ್ಯ ನೀಡ್ತಾ ಬಂದಿದ್ದ ಹೋಮ್ ಸ್ಟೇಗಳು, ಸಣ್ಣ ಸಣ್ಣ ರೆಸಾರ್ಟ್ಗಳು ಬಾಗಿಲು ಹಾಕ್ತಿವೆ. ಗ್ಯಾಂಗ್ ರೇಪ್ ಬಳಿಕ ಅಕ್ರಮ ರೆಸಾರ್ಟ್ಗಳ ಮೇಲೆ ಜಿಲ್ಲಾಡಳಿತ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಿದೆ. ಈಗಾಗಲೇ 60ಕ್ಕೂ ಹೆಚ್ಚು ರೆಸಾರ್ಟ್ಗಳ ಪವರ್ ಕಟ್ ಮಾಡಿಸಿದ್ದಾರೆ. ವಿದ್ಯುತ್ ಇಲ್ಲದ ಕಾರಣ 60ಕ್ಕೂ ಹೆಚ್ಚು resort ಮಾಲೀಕರು ಬೀದಿಗೆ ಬರೋ ಆತಂಕದಲ್ಲಿದ್ದಾರೆ.
ಬಟ್ ಅಫ್ಕೋರ್ಸ್ ಸ್ಟೇ ಅಲ್ಲಿದ್ದವ್ರು ಮಾತ್ರ ಓಪನ್ ಮಾಡಿದ್ವಿ ಇಷ್ಟು ದಿನ. ಮೊನ್ನೆ ಜಿಲ್ಲಾಡಳಿತದಿಂದ ಮೀಟಿಂಗ್ ನಡೆದಿತ್ತು. ಮೊನ್ನೆ DSP ಸಾಹೇಬರು ಮೀಟಿಂಗ್ ನಡೆಸಿದ್ರು, SP ಸಾಹೇಬರು ಮೀಟಿಂಗ್ ನಡೆಸಿದ್ರು, ನೋಟಿಫಿಕೇಶನ್ ಕೊಟ್ಟರು.
ಸರ್, ನಿನ್ನೆಲ್ಲ ಏನು ಮಾಡಿದ್ದಾರೆ ಸರ್? ನಿನ್ನೆ ಎಲ್ಲ ಏನು ಮಾಡಿದ್ದಾರೆ?
ನಿನ್ನೆ ಎಲ್ಲ ಬಂದು ಬಂದ್ ಮಾಡಿಸಿ ಪವರ್ ಕಟ್ಟಿಂಗ್, ಇದು ಕರೆಂಟ್ ಕಟ್ ಮಾಡಿದ್ದಾರೆ.
ಎಲ್ಲ ಕುಟುಂಬಗಳಿಗೂ ಉದ್ಯೋಗ ಕಳೆದುಕೊಳ್ಳುವ ಭೀತಿ ಎದುರಾಗಿದೆ. ಹೀಗಾಗಿ ಜಿಲ್ಲಾಡಳಿತ ನಮಗೆ ಪರವಾನಗಿ ನೀಡಲಿ, ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಿ ನಾವು ವ್ಯಾಪಾರ ಮಾಡ್ತೀವಿ ಅಂತ ಬೇಡಿಕೊಳ್ಳುತ್ತಿದ್ದಾರೆ.
ಪವರ್ ಕಟ್ ಮಾಡಿದ್ದಾರೆ ನಿನ್ನೆ. ಟೂರಿಸ್ಟು ಕೆಲವು ಇಜ್ರಾಯಲ್ ಅವರು ಇವರು ಅಲ್ಲಿ ಒಂದೊಂದು ರೂಮ್ನಲ್ಲಿ ಎರಡೆರಡು ರೂಮ್ನಲ್ಲಿ ಇದ್ದರು. ಅವ್ರನ್ನ ಹೊರಗಡೆ ಶಿಫ್ಟ್ ಮಾಡಿ ಕರೆಂಟ್ ಕಟ್ ಮಾಡಿದ್ದಾರೆ. ಎಲ್ಲ ತಹಸೀಲ್ದಾರರು, CPI ಸಾಬ್ರು, ಅರಣ್ಯ ಇಲಾಖೆದವರು, ಜೆಸ್ಕಾಮ್ದವರು ಎಲ್ಲರೂ ಬಂದಿದ್ದರು. ಆದರೆ ಮುಂದೆ ಏನಂದರೆ ನಮ್ಮ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರು ಇವತ್ತು ಬೀದಿಗೆ ಬಿದ್ದಿದ್ದಾರೆ.
ಕಾಮುಕರ ಅಟ್ಟಹಾಸ ಎಷ್ಟೆಲ್ಲ ಸಮಸ್ಯೆಗಳಿಗೆ ಕಾರಣವಾಗಿದೆ ನೋಡಿ. ಸದ್ಯ ಜಿಲ್ಲಾಡಳಿತ ಹಾಗೂ ಹಂಪಿ ಪ್ರಾಧಿಕಾರದ ಅಧಿಕಾರಿಗಳು ಈ ಸಮಸ್ಯೆಗೊಂದು ಪರಿಹಾರ ನೀಡಬೇಕಿದೆ. ಈರಯ್ಯ ಹಿರೇಮಠ, Republic Kannada, Koppal.
ಡಿಸೆಂಬರ್ ತಿಂಗಳು ಶುರುವಾದ್ರೆ ಸಾಕು ಹಂಪಿ ಆನೆಗುಂದಿ ಭಾಗದಲ್ಲಿ ವಿದೇಶಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗುತ್ತೆ. ಆದ್ರೆ ಕಳೆದ ಕೆಲ ದಿನಗಳಿಂದ ಹಿಂದೆ ನಡೆದ ಅದೊಂದು ಘಟನೆಯಿಂದಾಗಿ ಇಲ್ಲಿಗೆ ಪ್ರವಾಸಿಗರು ಬರೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದು, ಇದರಿಂದಾಗಿ ಪ್ರವಾಸೋದ್ಯಮಕ್ಕೆ ಭಾರಿ ಪೆಟ್ಟು ಬಿದ್ದಿದೆ. ಯಾಕೆ ಅಂತ ಹೇಳ್ತೀವಿ ಈ ವರದಿ.
ಹಂಪಿ ವಿಜಯನಗರ ಸಾಮ್ರಾಜ್ಯದ ಗತವೈಭವ ಸಾರುವ ತಾಣ, ವಿಶ್ವ ಪಾರಂಪರಿಕ ಸ್ಥಳ. ಗಂಗಾವತಿಯ ಆನೆಗೊಂದಿ ಅಂಜನಾದ್ರಿ ಭಾಗದ ಜನರ ಬದುಕಿಗೆ ಹಂಪಿ ಪ್ರವಾಸೋದ್ಯಮವೇ ಜೀವಾಳ. ಆದರೆ ಕಾಮುಕರ ಅಟ್ಟಹಾಸದ ಬಳಿಕ ಇಡೀ ಹಂಪಿ ಪ್ರವಾಸೋದ್ಯಮವೇ ನೆಲಕಚ್ಚಿದೆ. ಅಕ್ರಮ ರೆಸಾರ್ಟ್ಗಳ ಪವರ್ ಕಟ್, homestay ಮಾಲೀಕರು ಕಂಗಾಲು.
ನಿಜ, ಗಂಗಾವತಿ ಗ್ಯಾಂಗ್ ರೇಪ್ ಹಂಪಿ ಪ್ರವಾಸೋದ್ಯಮಕ್ಕೆ ಭಾರೀ ಹೊಡೆತ ಕೊಟ್ಟಿದೆ. ವಿದೇಶಿ ಪ್ರವಾಸಿಗರಿಗೆ ಕಡಿಮೆ ಬೆಲೆಯಲ್ಲಿ ಊಟ ವಸತಿ ನೀಡಿ ಆತಿಥ್ಯ ನೀಡ್ತಾ ಬಂದಿದ್ದ ಹೋಮ್ ಸ್ಟೇಗಳು, ಸಣ್ಣ ಸಣ್ಣ ರೆಸಾರ್ಟ್ಗಳು ಬಾಗಿಲು ಹಾಕ್ತಿವೆ. ಗ್ಯಾಂಗ್ ರೇಪ್ ಬಳಿಕ ಅಕ್ರಮ ರೆಸಾರ್ಟ್ಗಳ ಮೇಲೆ ಜಿಲ್ಲಾಡಳಿತ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಿದೆ. ಈಗಾಗಲೇ 60ಕ್ಕೂ ಹೆಚ್ಚು ರೆಸಾರ್ಟ್ಗಳ ಪವರ್ ಕಟ್ ಮಾಡಿಸಿದ್ದಾರೆ. ವಿದ್ಯುತ್ ಇಲ್ಲದ ಕಾರಣ 60ಕ್ಕೂ ಹೆಚ್ಚು resort ಮಾಲೀಕರು ಬೀದಿಗೆ ಬರೋ ಆತಂಕದಲ್ಲಿದ್ದಾರೆ.
ಬಟ್ ಅಫ್ಕೋರ್ಸ್ ಸ್ಟೇ ಅಲ್ಲಿದ್ದವ್ರು ಮಾತ್ರ ಓಪನ್ ಮಾಡಿ ಇದ್ವಿ ಇಷ್ಟು ದಿನ. ಮೊನ್ನೆ ಜಿಲ್ಲಾಡಳಿತದಿಂದ ಮೀಟಿಂಗ್ ನಡೆದಿತ್ತು. ಮೊನ್ನೆ DSP ಸಾಹೇಬರು ಮೀಟಿಂಗ್ ನಡೆಸಿದ್ರು, SP ಸಾಹೇಬರು ಮೀಟಿಂಗ್ ನಡೆಸಿದ್ರು, ನೋಟಿಫಿಕೇಶನ್ ಕೊಟ್ಟರು.
ಸರ್, ನಿನ್ನೆಲ್ಲ ಏನು ಮಾಡಿದ್ದಾರೆ ಸರ್? ನಿನ್ನೆ ಎಲ್ಲ ಏನು ಮಾಡಿದ್ದಾರೆ?
ನಿನ್ನೆ ಎಲ್ಲ ಬಂದು ಬಂದ್ ಮಾಡಿಸಿ ಪವರ್ ಕಟ್ಟಿಂಗ್, ಇದು ಕರೆಂಟ್ ಕಟ್ ಮಾಡಿದ್ದಾರೆ.
ಎಲ್ಲ ಕುಟುಂಬಗಳಿಗೂ ಉದ್ಯೋಗ ಕಳೆದುಕೊಳ್ಳುವ ಭೀತಿ ಎದುರಾಗಿದೆ. ಹೀಗಾಗಿ ಜಿಲ್ಲಾಡಳಿತ ನಮಗೆ ಪರವಾನಗಿ ನೀಡಲಿ, ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಿ ನಾವು ವ್ಯಾಪಾರ ಮಾಡ್ತೀವಿ ಅಂತ ಬೇಡಿಕೊಳ್ಳುತ್ತಿದ್ದಾರೆ.
ಪವರ್ ಕಟ್ ಮಾಡಿದ್ದಾರೆ ನಿನ್ನೆ. ಟೂರಿಸ್ಟು ಕೆಲವು ಇಜ್ರಾಯಲ್ ಅವರು ಇವರು ಅಲ್ಲಿ ಒಂದೊಂದು ರೂಮ್ನಲ್ಲಿ ಎರಡೆರಡು ರೂಮ್ನಲ್ಲಿ ಇದ್ದರು. ಅವ್ರನ್ನ ಹೊರಗಡೆ ಶಿಫ್ಟ್ ಮಾಡಿ ಕರೆಂಟ್ ಕಟ್ ಮಾಡಿದ್ದಾರೆ. ಎಲ್ಲ ತಹಸೀಲ್ದಾರರು, CPI ಸಾಬ್ರು, ಅರಣ್ಯ ಇಲಾಖೆದವರು, ಜೆಸ್ಕಾಮ್ದವರು ಎಲ್ಲರೂ ಬಂದಿದ್ದರು. ಆದರೆ ಮುಂದೆ ಏನಂದರೆ ನಮ್ಮ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರು ಇವತ್ತು ಬೀದಿಗೆ ಬಿದ್ದಿದ್ದಾರೆ.
ಕಾಮುಕರ ಅಟ್ಟಹಾಸ ಎಷ್ಟೆಲ್ಲ ಸಮಸ್ಯೆಗಳಿಗೆ ಕಾರಣವಾಗಿದೆ ನೋಡಿ. ಸದ್ಯ ಜಿಲ್ಲಾಡಳಿತ ಹಾಗೂ ಹಂಪಿ ಪ್ರಾಧಿಕಾರದ ಅಧಿಕಾರಿಗಳು ಈ ಸಮಸ್ಯೆಗೊಂದು ಪರಿಹಾರ ನೀಡಬೇಕಿದೆ. ಈರಯ್ಯ ಹಿರೇಮಠ, Republic Kannada, Koppal.
ಡಿಸೆಂಬರ್ ತಿಂಗಳು ಶುರುವಾದ್ರೆ ಸಾಕು ಹಂಪಿ ಆನೆಗುಂದಿ ಭಾಗದಲ್ಲಿ ವಿದೇಶಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗುತ್ತೆ. ಆದ್ರೆ ಕಳೆದ ಕೆಲ ದಿನಗಳಿಂದ ಹಿಂದೆ ನಡೆದ ಅದೊಂದು ಘಟನೆಯಿಂದಾಗಿ ಇಲ್ಲಿಗೆ ಪ್ರವಾಸಿಗರು ಬರೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದು, ಇದರಿಂದಾಗಿ ಪ್ರವಾಸೋದ್ಯಮಕ್ಕೆ ಭಾರಿ ಪೆಟ್ಟು ಬಿದ್ದಿದೆ. ಯಾಕೆ ಅಂತ ಹೇಳ್ತೀವಿ ಈ ವರದಿ.
ಹಂಪಿ ವಿಜಯನಗರ ಸಾಮ್ರಾಜ್ಯದ ಗತವೈಭವ ಸಾರುವ ತಾಣ, ವಿಶ್ವ ಪಾರಂಪರಿಕ ಸ್ಥಳ. ಗಂಗಾವತಿಯ ಆನೆಗೊಂದಿ ಅಂಜನಾದ್ರಿ ಭಾಗದ ಜನರ ಬದುಕಿಗೆ ಹಂಪಿ ಪ್ರವಾಸೋದ್ಯಮವೇ ಜೀವಾಳ. ಆದರೆ ಕಾಮುಕರ ಅಟ್ಟಹಾಸದ ಬಳಿಕ ಇಡೀ ಹಂಪಿ ಪ್ರವಾಸೋದ್ಯಮವೇ ನೆಲಕಚ್ಚಿದೆ. ಅಕ್ರಮ ರೆಸಾರ್ಟ್ಗಳ ಪವರ್ ಕಟ್, homestay ಮಾಲೀಕರು ಕಂಗಾಲು. ನಿಜ, ಗಂಗಾವತಿ ಗ್ಯಾಂಗ್ ರೇಪ್ ಹಂಪಿ ಪ್ರವಾಸೋದ್ಯಮಕ್ಕೆ ಭಾರೀ ಹೊಡೆತ ಕೊಟ್ಟಿದೆ. ವಿದೇಶಿ ಪ್ರವಾಸಿಗರಿಗೆ ಕಡಿಮೆ ಬೆಲೆಯಲ್ಲಿ ಊಟ ವಸತಿ ನೀಡಿ ಆತಿಥ್ಯ ನೀಡ್ತಾ ಬಂದಿದ್ದ ಹೋಮ್ ಸ್ಟೇಗಳು, ಸಣ್ಣ ಸಣ್ಣ ರೆಸಾರ್ಟ್ಗಳು ಬಾಗಿಲು ಹಾಕ್ತಿವೆ.
ಗ್ಯಾಂಗ್ ರೇಪ್ ಬಳಿಕ ಅಕ್ರಮ ರೆಸಾರ್ಟ್ಗಳ ಮೇಲೆ ಜಿಲ್ಲಾಡಳಿತ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಿದೆ. ಈಗಾಗಲೇ 60ಕ್ಕೂ ಹೆಚ್ಚು ರೆಸಾರ್ಟ್ಗಳ ಪವರ್ ಕಟ್ ಮಾಡಿಸಿದ್ದಾರೆ. ವಿದ್ಯುತ್ ಇಲ್ಲದ ಕಾರಣ 60ಕ್ಕೂ ಹೆಚ್ಚು resort ಮಾಲೀಕರು ಬೀದಿಗೆ ಬರೋ ಆತಂಕದಲ್ಲಿದ್ದಾರೆ.
ಬಟ್ ಅಫ್ಕೋರ್ಸ್ ಸ್ಟೇ ಅಲ್ಲಿದ್ದವ್ರು ಮಾತ್ರ ಓಪನ್ ಮಾಡಿ ಇದ್ವಿ ಇಷ್ಟು ದಿನ. ಮೊನ್ನೆ ಜಿಲ್ಲಾಡಳಿತದಿಂದ ಮೀಟಿಂಗ್ ನಡೆದಿತ್ತು. ಮೊನ್ನೆ DSP ಸಾಹೇಬರು ಮೀಟಿಂಗ್ ನಡೆಸಿದ್ರು, SP ಸಾಹೇಬರು ಮೀಟಿಂಗ್ ನಡೆಸಿದ್ರು, ನೋಟಿಫಿಕೇಶನ್ ಕೊಟ್ಟರು.
ಸರ್, ನಿನ್ನೆಲ್ಲ ಏನು ಮಾಡಿದ್ದಾರೆ ಸರ್? ನಿನ್ನೆ ಎಲ್ಲ ಏನು ಮಾಡಿದ್ದಾರೆ?
ನಿನ್ನೆ ಎಲ್ಲ ಬಂದು ಬಂದ್ ಮಾಡಿಸಿ ಪವರ್ ಕಟ್ಟಿಂಗ್, ಇದು ಕರೆಂಟ್ ಕಟ್ ಮಾಡಿದ್ದಾರೆ.
ಎಲ್ಲ ಕುಟುಂಬಗಳಿಗೂ ಉದ್ಯೋಗ ಕಳೆದುಕೊಳ್ಳುವ ಭೀತಿ ಎದುರಾಗಿದೆ. ಹೀಗಾಗಿ ಜಿಲ್ಲಾಡಳಿತ ನಮಗೆ ಪರವಾನಗಿ ನೀಡಲಿ, ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಿ ನಾವು ವ್ಯಾಪಾರ ಮಾಡ್ತೀವಿ ಅಂತ ಬೇಡಿಕೊಳ್ಳುತ್ತಿದ್ದಾರೆ.
ಪವರ್ ಕಟ್ ಮಾಡಿದ್ದಾರೆ ನಿನ್ನೆ. ಟೂರಿಸ್ಟು ಕೆಲವು ಇಜ್ರಾಯಲ್ ಅವರು ಇವರು ಅಲ್ಲಿ ಒಂದೊಂದು ರೂಮ್ನಲ್ಲಿ ಎರಡೆರಡು ರೂಮ್ನಲ್ಲಿ ಇದ್ದರು. ಅವ್ರನ್ನ ಹೊರಗಡೆ ಶಿಫ್ಟ್ ಮಾಡಿ ಕರೆಂಟ್ ಕಟ್ ಮಾಡಿದ್ದಾರೆ. ಎಲ್ಲ ತಹಸೀಲ್ದಾರರು, CPI ಸಾಬ್ರು, ಅರಣ್ಯ ಇಲಾಖೆದವರು, ಜೆಸ್ಕಾಮ್ದವರು ಎಲ್ಲರೂ ಬಂದಿದ್ದರು. ಆದರೆ ಮುಂದೆ ಏನಂದರೆ ನಮ್ಮ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರು ಇವತ್ತು ಬೀದಿಗೆ ಬಿದ್ದಿದ್ದಾರೆ.
ಕಾಮುಕರ ಅಟ್ಟಹಾಸ ಎಷ್ಟೆಲ್ಲ ಸಮಸ್ಯೆಗಳಿಗೆ ಕಾರಣವಾಗಿದೆ ನೋಡಿ. ಸದ್ಯ ಜಿಲ್ಲಾಡಳಿತ ಹಾಗೂ ಹಂಪಿ ಪ್ರಾಧಿಕಾರದ ಅಧಿಕಾರಿಗಳು ಈ ಸಮಸ್ಯೆಗೊಂದು ಪರಿಹಾರ ನೀಡಬೇಕಿದೆ. ಈರಯ್ಯ ಹಿರೇಮಠ, Republic Kannada, Koppal.